ನಮಸ್ತೆ ನಮಸ್ತೆ ಎಲ್ಲರಿಗೂ. ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಾವು ನಿಮ್ಮ 60 ಡೇಸಲ್ಲಿ ಯಾವ ರೀತಿ KAS prepare, KAS ಆಗಿರಲಿ, ವಿಲೇಜ್ ಅಕೌಂಟೆಂಟ್ ಆಗಿರಲಿ, ನಿಮ್ಮ ಲ್ಯಾಂಡ್ ಸರ್ವೇಯರ್ ಆಗಿರಲಿ, ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೋರ್ ಏರಿಯಾಸ್ನ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದು. ಸೊ ಇದು Part-2, ಅಂದರೆ ಸೆಕೆಂಡ್ ಇದು. ನಿಮ್ಮ ಎನ್ಕರೇಜ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತೀರಾ ಇವೆಲ್ಲ ಬಂದೇ ಬರ್ತವೆ ಅನ್ನೋಂಥ ಕ್ವಶನ್ಸ್ನ ಅಷ್ಟೇ ಮಾಡ್ತಾ ಇರೋದು. 100% ಬಂದೇ ಬರ್ತವೆ ಅಂತಕ್ಕಂಥದ್ದು. ಅದಕ್ಕೆ ಥೀಮ್ನು ಹೇಳಿದ್ದೀನಿ ಯಾವ ಥರ ತೆಗಿತಾರೆ ಅಂತ. ಸೊ ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದೊಳಗಡೆ ಹೋಗೋಣ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವತ್ತಿನ ಟಾಪಿಕ್ಕು ಯೂರಿಯಾ ಗೋಲ್ಡ್ ಅಂತ. ಯೂರಿಯಾ ಗೋಲ್ಡ್ ಕರೆಂಟ್ ಅಫೇರ್ಸ್ನಲ್ಲಿದೆ, ನೀವು ತೆಗೆದು ನೋಡ್ಬೋದು. ತೆಗೆದು ನೋಡಿ, ಒಂದು ಸತಿ ನಿಮ್ಮ ಗ್ರೂಪ್ ಸಿ ಪೇಪರ್ನ ತೆಗೆದು ನೋಡಿದ್ರೆ ನಿಮ್ಮ ನ್ಯಾನೋ ಯೂರಿಯಾ ಬಗ್ಗೆ ಕ್ವಶನ್ ಫ್ರೇಮ್ ಆಗಿದೆ, ಈ ನೀಮ್ ಕೋಟೆಡ್ ಯೂರಿಯಾ ಬಗ್ಗೆ ಕ್ವಶನ್ ಫ್ರೇಮ್ ಆಗಿದೆ, 100% ಕ್ವಶನ್ ಫ್ರೇಮ್ ಆಗಿದೆ. ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಕ್ವಶನ್ ಏನಾದ್ರೂ ಟಚ್ ಮಾಡ್ತಾರೆ ಅಂತ ಅಂದರೆ ಕರೆಂಟ್ ಅಫೇರ್ಸ್ಗೆ ಹೋಗ್ತಾರೆ. ಕರೆಂಟ್ ಅಫೇರ್ಸಲ್ಲಿ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಸೆಂಟ್ರಲ್ ಗೌರ್ಮೆಂಟಿಂದ ಲಾಂಚ್ ಆಗಿರ್ತಕ್ಕಂಥದ್ದು. ಸೊ 100%, 1000% ಬಂದೇ ಬರುತ್ತೆ, ಬಂದೇ ಬರುತ್ತೆ. ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ, ಎಲ್ಲ ಪ್ರಾಬಬಿಲಿಟಿ ಚೆಕ್ ಮಾಡಬೇಕು. ಸುಮ್ಮನೆ ಯೂರಿಯಾ ಗೋಲ್ಡ್ ಅಂದ್ಬಿಟ್ಟು ಏನಿದು ಅಂತ ನೋಡಿದ್ರೆ ಅಷ್ಟೇ ಅಲ್ಲ, ಎಲ್ಲ ಪ್ರಾಬಬಿಲಿಟಿ 8th 9th 10th ಬುಕ್ಕಿಂದ ಹಿಡಿದು ಎಲ್ಲ ಥರ ಈ ಯೂರಿಯಾಗೆ ಸಂಬಂಧಪಟ್ಟಿದ್ದೆಲ್ಲ ನೋಡ್ಕೊಂಡಿದ್ರೆ ಗ್ಯಾರಂಟಿ ಒಂದು ಕ್ವಶನ್ ಬಂದೇ ಬರುತ್ತೆ, 100% ಬರುತ್ತೆ. ಯುಟಿಲೈಸ್ ಮಾಡ್ಕೊಳ್ಳಿ, ನೋಟ್ಸ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. ಯೂರಿಯಾ ಗೋಲ್ಡ್ ಏನಿದು, ಯಾವಾಗ ಓಪನಿಂಗ್ ಆಯಿತು, ಓಪನಿಂಗ್ ಆಗಿ ಡೇಟ್ ಗೊತ್ತಿರಲಿ, ಜುಲೈ 27, 2023. ಜೂನಿಂದ ಕರೆಂಟ್ ಅಫೇರ್ಸ್ ಓದಬೇಕು. ಜೂನ್ 2023 ಜೂನಿಂದ ಈ ಜೂನ್ವರೆಗೂ ಓದಬೇಕು. ಸೊ ಜುಲೈ 27, 2023ನೇ ತಾರೀಕು ಲಾಂಚ್ ಆಗಿದ್ದು. ಯಾರಿಂದ ಲಾಂಚ್ ಆಯಿತು ಗೊತ್ತಿರಬೇಕು, ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಂದ ಲಾಂಚ್ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಗಂಧಕ ಲೇಪಿತ ಒಳಗೊಂಡಿರ್ತಕ್ಕಂಥ ಯೂರಿಯಾ ಗೋಲ್ಡ್ ಎಂಬತಕ್ಕಂಥ ಮೌಲ್ಯವರ್ಧಿತ ಯೂರಿಯಾವನ್ನ ಭಾರತ ಸರ್ಕಾರದ ಯಾವ ಇಲಾಖೆ ಬಿಡುಗಡೆ ಮಾಡಿದೆ ಅಂತ ಕೇಳ್ತಾ ಇರ್ತಾರೆ. ಯಾವ ಇಲಾಖೆ ಬಿಡುಗಡೆ ಮಾಡಿದೆ? ಫಸ್ಟ್ ಕ್ವಶನ್ ಇದು, ಫಸ್ಟ್ ಕ್ವಶನ್ ಇದು. ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ. ನಿಮ್ಮ ವಿಲೇಜ್ ಅಕೌಂಟೆಂಟ್ಗೆ ಕೇಳ್ಬೋದು, KASಗೂ ಕೇಳ್ಬೋದು, ಕೇಳ್ತಾರೆ, 100% ಕೇಳ್ತಾರೆ. ಬಟ್ KASಗೆ ABCD option ಇರುತ್ತೆ, ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಲೈನ್ ಬರೋದಿಲ್ಲ, ABCD option ಇರುತ್ತೆ. ನಿಮ್ಮ ವಿಲೇಜ್ ಅಕೌಂಟೆಂಟು, ಲ್ಯಾಂಡ್ ಸರ್ವೇಯರು ಇವೆಲ್ಲದಕ್ಕೂ ಡೈರೆಕ್ಟ್ ಕ್ವಶನ್ಸ್ ಬರೋ ಚಾನ್ಸಸ್ ಇರುತ್ತೆ. ಡೈರೆಕ್ಟ್ ಅಂದರೆ ಈ ಥರ ಡೈರೆಕ್ಟ್ ಕ್ವಶನ್ಸು KA ಆಗಿರೋದ್ರಿಂದ ಈ ರೀತಿಯಾದ ಕ್ವಶನ್ ಬರೋ ಚಾನ್ಸಸ್ ಇರುತ್ತೆ. ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಇದನ್ನ ಇನ್ನೂ ಒಂಥರ ಕೇಳ್ಬೋದು. ಗಂಧಕ ಲೇಪಿತ ಒಳಗೊಂಡಿರ್ತಕ್ಕಂಥ ಯೂರಿಯಾ ಗೋಲ್ಡ್ ಎಂಬತಕ್ಕಂಥ ಮೌಲ್ಯವರ್ಧಿತ ಯೂರಿಯಾವನ್ನ ಭಾರತ ಸರ್ಕಾರದ ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ ಬಿಡುಗಡೆ ಮಾಡಿದೆ. ಈ ಹೇಳಿಕೆ ನಿಜನ ತಪ್ಪ ಅಂತ 4 ಆಪ್ಷನ್ ಕೊಟ್ಟಿರ್ತಾರೆ, ABCD options ಅಲ್ಲಿ. ಆ ಥರನೂ ಕೇಳ್ಬೋದು. ಮೇನ್ ಗೊತ್ತಿರಬೇಕು, ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ ಇದನ್ನ ಬಿಡುಗಡೆಗೊಳಿಸಿದ್ ಇವರೇನೇನೆ. ಕಾನ್ಸೆಪ್ಟು ತುಂಬಾ ಕ್ಲಾರಿಟಿ ಇರಲಿ. ನೆಕ್ಸ್ಟ್.
ಗಂಧಕ ಲೇಪನ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ? ಇದು KAS ಕೊಟ್ಟೋಗುತ್ತೆ. KAS ಅಂದರೆ ABCD ಆಪ್ಷನ್ಸ್ಗೆ ಬೇರೆದು ಕೇಳಬಾರ್ದು ಅಂತಲ್ಲ, 100% ಕೇಳೇ ಕೇಳ್ತಾರೆ, ಎಲ್ಲ ಎಕ್ಸಾಮ್ಸ್ಗೂ ಯೂಸ್ ಆಗುತ್ತೆ. ಗಂಧಕ ಲೇಪನ ಮಾಡೋದ್ರಿಂದ ಯೂರಿಯಾಗೆ ಏನು ಉಪಯೋಗ ನೋಡ್ತಾ ಹೋಗೋಣ. ಗಂಧಕವನ್ನ ಯೂರಿಯಾಗೆ ಲೇಪನ ಮಾಡೋದ್ರಿಂದ ಇದು ಯೂರಿಯಾದ ಬಳಕೆಯನ್ನು ಕಡಿಮೆ ಮಾಡುತ್ತೆ. ಯೂರಿಯಾನ ಈಗ 1 kg urea use ಮಾಡಬೇಕು ಒಂದು ಎಕರ್ಗೆ ಅಂದರೆ ಎಕ್ಸಾಂಪಲ್ ಹೇಳ್ತಾ ಇರೋದು. ಅದರ ಬಳಕೆ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ, ಒಂದು ಅರ್ಧ kgಲೇನೆ ಮ್ಯಾನೇಜ್ ಆಗೋ ರೀತಿ ಬರುತ್ತೆ. ಸೊ ಸಾಯಿಲ್ ಫರ್ಟಿಲಿಟಿನ ಉಳಿಸ್ಕೋಬೋದು ಅಂತ. ಮುಂದೆ ಸುಧಾರಿತ ಸಾರಜನಕ ಬಳಕೆಯ ದಕ್ಷತೆಯನ್ನು ಖಾತ್ರಿಪಡಿಸಿ ಬೆಳೆಯ ಉತ್ಪಾದನೆಯನ್ನು ಜಾಸ್ತಿ ಮಾಡುತ್ತೆ. ಈ ನಿಮ್ಮ ನೈಟ್ರೋಜನ್ ಕಂಟೆಂಟ್ನ ಬೆಳೆಗಳು ಅಚ್ಚುಕಟ್ಟಾಗಿ ಹೀರ್ಕೊಳ್ಳೋ ರೀತಿ ವ್ಯವಸ್ಥೆ ಮಾಡುತ್ತೆ, ಅಚ್ಚುಕಟ್ಟಾಗಿ ದಕ್ಷತೆಯನ್ನು ಜಾಸ್ತಿ ಮಾಡುತ್ತೆ. ಸೊ ಇದರಿಂದ ಬೆಳೆಗಳ ಉತ್ಪಾದನೆ ಆಟೋಮೆಟಿಕಲಿ ರೈಸ್ ಆಗುತ್ತೆ, ಆಟೋಮೆಟಿಕಲಿ ರೈಸ್ ಆಗುತ್ತೆ. ಒಂದು ಕ್ವಿಂಟಾಲ್ ಇರೋದು 1.5 ಕ್ವಿಂಟಾಲ್ ಈ ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಒಂದು ಹೆಕ್ಟೇರ್ಗೆ ಎಷ್ಟು ಕ್ವಿಂಟಾಲು ಅಂತ ಕೌಂಟ್ ಮಾಡ್ತಾರೆ, ಅದರ ಪ್ರಮಾಣ ಆಟೋಮೆಟಿಕಲಿ ರೈಸ್ ಆಗುತ್ತೆ. ಸೊ ಈ ಸಲ್ಫರ್ನ ಉಪಯೋಗ ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಯೂರಿಯಾ ಗೋಲ್ಡ್ ನಲ್ಲಿ ಸಾರಜನಕ ಮತ್ತು ಗಂಧಕದ ಪ್ರಮಾಣ ಎಷ್ಟು? ಸಾರಜನಕದ ಪ್ರಮಾಣ 37% ಇರುತ್ತೆ, ಗಂಧಕದ ಪ್ರಮಾಣ 17% ಇರುತ್ತೆ. ಇವೆಲ್ಲ ABCD ಆಪ್ಷನ್ಗೆ ತೆಗಿತಾರೆ. ನಿಮ್ಗೆ ನೀವು ಮಾಡಬೇಕಾಗಿರೋ ಕೆಲಸ ಕಾನ್ಸೆಪ್ಟ್ ಕ್ಲಾರಿಟಿ. ಒನ್ ವರ್ಡ್ ಬಂದರೂ ರೆಡಿ ಇರಬೇಕು, ABCD option ಕೇಳಿದ್ರು ರೆಡಿ ಇರಬೇಕು, ಯಾವ ಹೇಳಿಕೆ ಸರಿ ಅಂದ್ರೂ ರೆಡಿ ಇರಬೇಕು, ಯಾವ ಹೇಳಿಕೆ ತಪ್ಪಂದ್ರೂ ರೆಡಿ ಇರಬೇಕು, ಎಲ್ಲದಕ್ಕೂ ರೆಡಿ ಇರಬೇಕು. ಸಾರಜನಕದ ಪ್ರಮಾಣ 37%, ಗಂಧಕದ ಪ್ರಮಾಣ 17% ಗೊತ್ತಿರಬೇಕು. ಇನ್ನು ಯೂರಿಯಾ ಗೋಲ್ಡ್ ಅಭಿವೃದ್ಧಿಪಡಿಸಿದವ್ರು ಯಾರು ಅಂತ ಕೇಳ್ತಾ ಇರ್ತಾರೆ ಮುಂದಿನ ಕ್ವಶನ್ನು. ನೋಡಿ, ಒಂದೇ ಒಂದು ಯೂರಿಯಾ ಗೋಲ್ಡ್ ಅಂದ್ರೆ ಸುಮ್ಮನೆ ಯೂರಿಯಾ ಗೋಲ್ಡ್ ಅಂತೇಳಿ ಜಸ್ಟ್ ಒಂದು ಇದನ್ನ ಕರೆಂಟ್ ಅಫೇರ್ಸ್ ನೋಡ್ಕೊಂಡು ಹೋದ್ರೆ ಸಾಕಾಗಲ್ಲ, ಇನ್ನೂ ಇದೆ, ಇನ್ನೂ ಕಂಟೆಂಟ್ ಇದೆ, ನೋಡ್ತಾ ಹೋಗಿ. ಅದಷ್ಟೂ ರೆಡಿ ಮಾಡಿದ್ರೆ ಮಾತ್ರ ಒಂದು ಮಾರ್ಕ್ ಬಂದೇ ಬರುತ್ತೆ. ಒಂದು ಮಾರ್ಕ್ ಫಿಕ್ಸ್ 100%. ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು 100% ಬಂದೇ ಬರುತ್ತೆ ಅನ್ನೋಂಥ ಕಾನ್ಸೆಪ್ಟ್ನ ನೋಡ್ತಾ ಹೋಗೋಣ. ಯೂರಿಯಾ ಗೋಲ್ಡ್ ಅಭಿವೃದ್ಧಿ ಪಡಿಸಿದವ್ರು ಯಾರು ಅಂತ ಕೇಳ್ತಾ ಇರ್ತಾರೆ. ರಾಷ್ಟ್ರೀಯ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಲಿಮಿಟೆಡ್ ಅಂತ, ರಾಷ್ಟ್ರೀಯ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಲಿಮಿಟೆಡ್ ಅಂತ ಇದನ್ನ ಅಭಿವೃದ್ಧಿ ಪಡಿಸಿದವರು. ಓಕೆ, ಮುಂದಿನ ಕ್ವಶನ್ ನೋಡ್ತಾ ಹೋಗೋಣ. ಯೂರಿಯಾ ಗೋಲ್ಡ್ ಯಾವ ಬೆಳೆಗಳಿಗೆ ಅತ್ಯಂತ ಉಪಯುಕ್ತವಾಗಿದೆ ಅಂತ ಕೇಳ್ಬೋದು. ಯೂರಿಯಾ ಗೋಲ್ಡ್ನ ಬಿಟ್ಟಿದಾರಲ್ವಾ, ಯಾವ ಬೆಳೆಗೆ ಐಡಿಯಲ್ ಆಗಿದೆ ಅಂತ ಕೇಳ್ತಾ ಇರ್ತಾರೆ. ಎಣ್ಣೆ ಕಾಳುಗಳು ಮತ್ತು ದ್ವಿದಳ ಧಾನ್ಯಗಳಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು ಗೊತ್ತಿರಬೇಕು. ಎಣ್ಣೆ ಕಾಳುಗಳು ಮತ್ತು ದ್ವಿದಳ ಧಾನ್ಯಗಳಿಗೆ ಕೇಳ್ತಾ ಇರ್ತಾರೆ. 100% ಇದು ಬರುವಂಥ ಕ್ವಶನ್ನು. ಜಸ್ಟ್ ಯೂರಿಯಾ ಗೋಲ್ಡ್ ಅನ್ನೋ ಟಾಪಿಕಲ್ಲಿ ಇಷ್ಟು ಕ್ವಶನ್ಸು ಫ್ರೇಮ್ ಆಗ್ತವೆ, ಇಷ್ಟು ಆಗ್ತವೆ. ಸುಮ್ಮನೆ ಯೂರಿಯಾ ಗೋಲ್ಡ್ ಅಂತ ನೋಡ್ಕೊಂಡು ಹೋದ್ರೆ ಏನೂ ಉಪಯೋಗ ಇಲ್ಲ. ಇನ್ನೂ ಇದಾವೆ, ಇನ್ನೂ ಕ್ವಶನ್ಸ್ ಇದಾವೆ, ಅದಷ್ಟು ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್, ಇದು ಅಸ್ತಿತ್ವದಲ್ಲಿರ್ತಕ್ಕಂಥ ಬೇವಿನ ಲೇಪಿತ ಯೂರಿಯಾಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿದೆ. ಈಗಾಗಲೇ ನೀಮ್ ಕೋಟೆಡ್, ನ್ಯಾನೋ ಯೂರಿಯಾ ಎರಡೂ ಬಂದಾಯಿತು, ಇದು ಮೂರನೇದು. ಹುಷಾರು, ಬೇವಿನ ಲೇಪಿತಗಿಂತನೂ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಮುಂದೆ ಸಸ್ಯಗಳಿಗೆ ಪ್ರಾಥಮಿಕ ಪೋಷಕಾಂಶಗಳಾದಂತಹ ಸಾರಜನಕ, ರಂಜಕ, ಪೊಟ್ಯಾಷಿಯಂನ ಅನುಪಾತ ಎಷ್ಟಿರಬೇಕು? ಇದು ಸುಮಾರು ಸಾರಿ ಆಲ್ರೆಡಿ ಕ್ವಶನ್ ಟ್ಯಾಗ್ ಆಗೋಗಿದೆ ಇದು. ಎಷ್ಟಿರಬೇಕು ಅಂತ ಸಸ್ಯಗಳಿಗೆ ಪ್ರಾಥಮಿಕ ಪೋಷಕಾಂಶಗಳಾದಂತಹ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂನ ಅನುಪಾತ ಏನಿರಬೇಕು ಅಂತ ಕೇಳ್ತಾ ಇರ್ತಾರೆ. ಸಾರಜನಕ 4%, ರಂಜಕ 2%, ಪೊಟ್ಯಾಷಿಯಂ 1%, 100% ಇದು ಬರುವಂಥ ಕ್ವಶನ್ನು. ಇದನ್ನು ಅಷ್ಟೇ ಚೆನ್ನಾಗಿ ಒಂದು ಸ್ವಲ್ಪ ನೋಟ್ಸ್ ನೀಟ್ಸ್ ಮಾಡಿ ಇಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. Next, what does sulphur deficiency causes in plant? Sulphur ಅಂತ ಬಂತು ಅಂದರೆ ಸಲ್ಫರ್ನ ಹಾಕ್ತಾ ಇದ್ದೀವಿ, ಸಲ್ಫರ್ನ ಇದು 8th 9th 10th ಕೊಟ್ಟು ಹೋಗ್ತೀವಿ. 8th 9 ಈ ಕರೆಂಟ್ ಅಫೇರ್ಸ್ ಇರೋದು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಕ್ರಾಸ್ ಚೆಕ್ ಮಾಡ್ಕೋಬೇಕು. ಎರಡರಲ್ಲೂ ಕ್ರಾಸ್ ಚೆಕ್ ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ. ಎರಡರಲ್ಲೂ ಕ್ರಾಸ್ ಚೆಕ್ ಮಾಡಲೇಬೇಕು, it's compulsory. ಮಾಡಿದ್ರೆ ಮಾತ್ರ, ಇಲ್ಲ ಅದರಲ್ಲಿ ತೆಗೆದಿರ್ತಾರೆ, ಇಲ್ಲ ಇದರಲ್ಲಿ ತೆಗೆದಿರ್ತಾರೆ, ಎರಡರಲ್ಲಿ ಒಂದರಲ್ಲಿ ಬಂದಿರೋದಂತೂ confirm. What does sulphur deficiency causes in plants ಅಂದರೆ ಸಲ್ಫರ್ ಡಿಫಿಷಿಯನ್ಸಿ ಕಾಸಸ್ ಕ್ಲೋರೋಸಿಸ್ ಅಂತಕ್ಕಂಥ ಒಂದು ರೋಗ ಉಂಟಾಗುತ್ತೆ. ಕ್ಲೋರೋಸಿಸ್ ಅಂತಕ್ಕಂಥ ರೋಗ ಪ್ಲಾಂಟ್ಸ್ ಅಲ್ಲಿ ಉಂಟಾಗುತ್ತೆ. ಕ್ಲೋರೋಸಿಸ್ ಅಂತ ಅಂದ್ರೆ, ಕ್ಲೋರೋಸಿಸ್ ಅಂದ್ರೆ ಏನು ಅಂತ ಒಂದು ಕ್ವಶನ್ ರೈಸ್ ಆಗುತ್ತೆ, ಗೊತ್ತಿರಬೇಕು. ಮತ್ತೆ ರಿಲೇಟೆಡ್ ಆಗುತ್ತೆ ಕ್ಲೋರೋಸಿಸ್ ಅಂದ್ರೆ ಏನು ಅಂತ. Leading to the leaves become yellow. ಈ ಕ್ಲೋರೋಸಿಸ್ ಅಂತ ರೋಗ ಒಂದು ಪ್ಲಾಂಟ್ಗೆ ಬಂತು ಅಂದ್ರೆ ಅದರ ತುದಿ ಭಾಗ ಮತ್ತು ಎಲೆಗಳು ಯೆಲ್ಲೋಯಿಶ್ ಆಗಿ ಒಣಗೋಗಿ ಉದುರೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದನ್ನ ನಾವು ಕ್ಲೋರೋಸಿಸ್ ಅಂತ ಹೇಳಿ ಕರಿತೀವಿ. ಕೇಳ್ತಾ ಇರ್ತಾರೆ ಕ್ಲೋರೋಸಿಸ್ ಒಂದ್ ಲೈನಲ್ಲಿ ಬರ್ಬೋದು, ಯಾವ ತರ ಬೇಕಾದ್ರೂ ಬರ್ಬೋದು. ಕ್ಲೋರೋಸಿಸ್ ಕಾನ್ಸೆಪ್ಟು ಗೊತ್ತಿರಬೇಕು. ಯಾಕೆ ಗೊತ್ತಿರಬೇಕು ಅಂದ್ರೆ ಅದು ಸಲ್ಫರ್ ಡಿಫಿಷಿಯನ್ಸಿಯಿಂದ ಬರ್ತೈತೆ. ಸಲ್ಫರ್ ಯಾಕೆ ಅಂತಂದ್ರೆ ಈಗ ನಿಮ್ಮ ಸಲ್ಫರ್ ಕೋಟೆಡ್ ಯೂರಿಯಾನೇ ಬಿಟ್ಟಿರೋದವರು. So urea gold sulphur coated ಆಗಿರೋದ್ರಿಂದ ಇಷ್ಟೆಲ್ಲ ಓದಬೇಕಾಗುತ್ತೆ. ಇನ್ನೂ ಇದೆ, ಹೇಳ್ತೀನಿ. Next, sulphur also has some key functions. ಏನು ಸಲ್ಫರ್ ಒಂದು ಪ್ಲಾಂಟ್ ಯಾಕೆ ಬೇಕು? ಸಲ್ಫರ್ ಗಂಧಕ ಒಂದು ಗಿಡಕ್ಕೆ ಯಾಕೆ ಬೇಕು? ಇದು ಬೇಕು, ಇದು ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ಫಾರ್ಮೇಷನ್ ಆಫ್ ಕ್ಲೋರೋಫಿಲ್, ನಿಮ್ಮ ಪತ್ರ ಹರಿತ್ತು ಅಂತ ಹೇಳಿ ಕರಿತೀವಲ್ಲ, ಪತ್ರ ಹರಿತ್ತು ಫಾರ್ಮೇಷನ್ ಆಗಬೇಕು ಅಂದ್ರೆ ಸಲ್ಫರ್ ಕಂಟೆಂಟ್ ಬೇಕೇ ಬೇಕು, ಬೇಕೇ ಬೇಕು. That permit photosynthesis. So chlorophyll ಇತ್ತು, ಒಂದು ಎಲೆನಲ್ಲಿ ಕ್ಲೋರೋಫಿಲ್ ಇತ್ತು ಅಂದ್ರೆ ಆ ಜಾಗದಲ್ಲಿ ಸನ್ಲೈಟ್ ಬಿತ್ತು ಅಂದ್ರೆ ಕೆಳಗಡೆ ವಾಟ್ರು ಮತ್ತೆ ಮಿನರಲ್ಸ್ ಎಲ್ಲ ಯುಟಿಲೈಸ್ ಮಾಡಿಕೊಂಡು ಪ್ಲಾಂಟು ತನ್ನ ತಾನೇ ಅದರಷ್ಟಕ್ಕದೇನೇನೆ ಆಹಾರ ಉತ್ಪಾದನೆ ಮಾಡ್ಕೊಳ್ಳುತ್ತೆ. ಸೊ ಪ್ಲಾಂಟ್ ಗ್ರೋತ್ ಆಗುತ್ತೆ. ಸೊ ಈ during this process, photosynthesis process ಟೈಮ್ನಲ್ಲಿ ಆಕ್ಸಿಜನ್ ಲಿಬ್ರೇಷನ್ ಆಗುತ್ತೆ. ಮೈನ್ ಥಿಂಗ್ ಆಕ್ಸಿಜನ್ ಲಿಬ್ರೇಷನ್ ಆಗುತ್ತೆ. ಸೊ ಇದಿಷ್ಟು ಥೀಮ್ ಗೊತ್ತಿರಬೇಕು. ಇನ್ನು through which plant produce starch, sugar, oils, fats, vitamins ಇವೆಲ್ಲನೂ ಅಟ್ ಎ ಟೈಮ್ ಸ್ಟ್ರೆಚ್ಚಲ್ಲೇ ಬಿಡುಗಡೆ ಆಗುತ್ತೆ. ಈಗ ನಿಮ್ಗೆ ಅರ್ಥ ಆಯಿತು ಯಾವ ಥರ ಓದಬೇಕು ಏನು ಎತ್ತ ಅಂತ. ಇದು ಡೆಫಿನೆಟ್ ಕ್ವಶನ್ ಇದೆ. ಈ ಚಾನಲಲ್ಲಿ ಯಾವುದೇ ವಿಡಿಯೋ ಅಪ್ಲೋಡ್ ಆದ್ರೂ 100% ಇದ್ರಷ್ಟೇ ಅಪ್ಲೋಡ್ ಮಾಡೋದು, 100% ಬಂದೇ ಬರುತ್ತೆ ಅಂತ ಇದನ್ನು ನೋಟ್ಸ್ ಮಾಡಿ ಇಟ್ಕೊಳ್ಳಿ.
ನೆಕ್ಸ್ಟ್ ಆ ಯೂರಿಯಾ ಕೋಟೆಡ್ ಕತೆ ಮುಗೀತು. ಯೂರಿಯಾ ಕೋಟೆಡ್ ಅಷ್ಟು ಕ್ವಶನ್ಸ್ನ ಅಚ್ಚುಕಟ್ಟಾಗಿ ನೋಡಿಟ್ಕೊಳ್ಳಿ, ಅಚ್ಚುಕಟ್ಟಾಗಿ ಒಂದು ಮಾರ್ಕು. ನೆನ್ನೆದು ವಿಡಿಯೋ ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ. ನಿಮ್ಮ ದಯಾನಂದ ಸರಸ್ವತಿ ಅವ್ರದ್ದು 200 ಇಯರ್ಸ್ ಆಗಿದೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ, ಬರುತ್ತೆ ಅಂತಲ್ಲ, ಬಂದೇ ಬರುತ್ತೆ, ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಯೂಸ್ ಮಾಡ್ಕೊಳ್ಳಿ. ಇದು ಅಷ್ಟೇನೆ, ಯೂರಿಯಾ ಗೋಲ್ಡು 100% ಬಂದೇ ಬರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಕೋಡಿಂಗ್ ಇದೆ, ಕೋಡಿಂಗ್ ಕೊಡ್ತೀನಿ. ಕೋಡಿಂಗ್ಸ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಇದು ಎಕ್ಸ್ಟ್ರಾ ಅಡಿಷ್ನಲ್ ಪಾಯಿಂಟ್ಸ್ ಅಷ್ಟೇ. ಇದೊಂದು ಕೋಡಿಂಗ್ ಸಿಕ್ತು, ಕೋಡಿಂಗ್ ತುಂಬ ಅನುಕೂಲ ಆಗುತ್ತೆ. ಬಟ್ ಇದು ತೀರಾ ಇಂಪಾರ್ಟೆಂಟು, ತೀರಾ ಇಂಪಾರ್ಟೆಂಟು. ಭಾರತದ ಮಧ್ಯಭಾಗದಲ್ಲಿ 23.5 ಡಿಗ್ರಿ ಉತ್ತರ ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ ಪಶ್ಚಿಮದಿಂದ ಹೋಗಿದೆಯಲ್ಲ, 8 ರಾಜ್ಯಗಳ ಮುಖಾಂತರ ಹೋಗಿದೆ. ಎಷ್ಟು ರಾಜ್ಯ ಅಂತ ಕೇಳ್ತಾ ಇರ್ತಾರೆ, 8 ರಾಜ್ಯಗಳ ಮುಖಾಂತರ ಯಾವ್ಯಾವು ಅಂತ ಕೇಳ್ತಾ ಇರ್ತಾರೆ, ಕ್ರಮವಾಗಿ ಅಂತ ಕೇಳ್ತಾ ಇರ್ತಾರೆ. ಯಾವ್ಯಾವಪ್ಪ ಅಂದ್ರೆ ಗುಜರಾತು, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಗುಜರಾತ್ಗೆ ಜಿ, ರಾಜಸ್ಥಾನ್ಗೆ ಆರ್, ಮಧ್ಯಪ್ರದೇಶಕ್ಕೆ ಎಂ, ಛತ್ತೀಸ್ಗಢಕ್ಕೆ ಸಿ, ಜಾರ್ಖಂಡ್ಗೆ ಜೆ, ಪಶ್ಚಿಮ ಬಂಗಾಳಕ್ಕೆ ಪಿ, ತ್ರಿಪುರಾ ಟಿ, ಮಿಜೋರಾಂಗೆ ಎಂ. JRMC JPTM ಅಂತಕ್ಕಂಥ ಒಂದು ಕೋಡ್ನ ಬಾಯಟ್ ಮಾಡ್ಕೊಂಬಿಡಿ. ಕ್ಲಿಯರ್ ಕಟ್ JRMC JPTM ಅಂತ ಸೆಕೆಂಡಲ್ಲಿ ಹೇಳ್ಬೇಕು. JRMC JPTM ಅಂತ ಇಷ್ಟು ಹೇಳಿದ್ರಿ ಅಂದರೆ ಮುಗೀತು, ಇನ್ಯಾವುದೇ ರೀತಿ ಸಮಸ್ಯೆ ಇಲ್ಲ. JRMC JPTM ಅಂದರೆ ಅಲ್ಲಿ ಎಕ್ಸಾಮಿನೇಷನ್ ಹಿಂದೆಗಡೆ ಶೀಟ್ ತೆಗೆದು JRMC JPTM ಅಂತ ಬರ್ಕೋಬೇಕು. ಬರ್ಕೊಂಡು ಚಕ್ ಅಂತ ಇದು ನಾಡಿದ್ರೆ ಒಂದು ಮಾರ್ಕ್ ಬಂತು ಅಂತಾನೆ. ಇದು ತೀರಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಇದು ಇಂಪಾರ್ಟೆಂಟು, ಎನಿ ಟೈಮ್ ಕೇಳ್ತಾ ಇರ್ತಾರೆ. Core area, this is a core area, 100% core area. ಎಲ್ಲರಿಗೂ ಒಳ್ಳೇದಾಗಲಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಇವೆಲ್ಲ 100% ಬರುವಂಥ ಕ್ವಶನ್ಸು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.